ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಾವು ಬೆಂಡೆಕಾಯಿ ಹಾಕಿದ್ದೀವಿ ಅಂತೇಳಿ ಸುಮಾರು ದಿನಗಳಿಂದ ವೀಡಿಯೋ ಹಾಕ್ತಾನೇ ಇದ್ದೀನಿ. ಸೊ ಅದರಲ್ಲಿ ಆಳುಗಳು ಸಿಗದೆ ಸ್ವಲ್ಪ ಕಷ್ಟಪಟ್ಟ ನಂತರ ಒಂದಿಬ್ಬರು ಆಳುಗಳು ಸಿಕ್ಕಿ ಒಂದು ಅರ್ಧ ಭಾಗ ಕಳೆ ತೆಗೆದು ಹೋಗಿದ್ದಾರೆ. ಇನ್ನು ಅರ್ಧ ಭಾಗ ಹಾಗೆ ಪೆಂಡಿಂಗ್ ಇದೆ. ಸೊ ಅರ್ಧ ಭಾಗ ಕಳೆ ತೆಗೆದ್ಮೇಲೆ ನಮ್ಗೆ ಗೊತ್ತಾಯಿತು ಗಿಡ ಕ್ಲೀನಾಗಿ ಹುಟ್ಟಿಲ್ಲ, ಅಂದರೆ ಬೆಂಡೆಕಾಯಿ ಬೀಜ ಹಾಕಿದವಷ್ಟು ಹುಟ್ಟಿಲ್ಲ ಅಂಥೇಳಿ. ನೀವೇ ನೋಡ್ಬೋದು ಇಲ್ಲಿ ನೋಡಿ, ಅಲ್ಲೊಂದು ಗಿಡ ಕಂಡ್ರೆ ಇಲ್ಲೊಂದು ಗಿಡ ಕಾಣಿಸ್ತಾ ಇದೆ. ಸೊ ಮಿಡ್ಲಲ್ಲಿ ಇಷ್ಟು ಗ್ಯಾಪ್. ಸೊ ರೈತರು ಇದು ಫುಲ್ಲಾರು ಇರಲಿ ಆಫ್ ಆದರೂ ಇರಲಿ, ಕೆಲಸ ಅನ್ಸೋದು ಅಷ್ಟೇ ಮಾಡಿಸ್ಬೇಕಾಗತ್ತೆ. ಏಕೆಂತಂದರೆ ಒಂದು ಗಿಡ ಇದ್ರೂ ಅಷ್ಟೇ ಕೆಲಸ, 10 ಗಿಡ ಇದ್ದರೂ ಅದೇ ಕೆಲಸ. ಸೊ ಸ್ಪ್ರೇನೂ ಅಷ್ಟೇ, ಮತ್ತು ಫರ್ಟಿಲೈಸರ್ಸು ಸೇಮ್ ಹಾಕಬೇಕಾಗತ್ತೆ. ಸೊ ಆದ ಕಾರಣ ಪರ್ಯಾಯವಾಗಿ ಈಗ ಹೆಂಗಿದ್ರು ಇದಕ್ಕೂ ನೀರು ಅದೇ ಹಾಯಿಸೋದು, ಎಲ್ಲವೂ ಅದೇ ಮಾಡೋದ್ರಿಂದ ನಾವೇನು ಮಾಡಿದ್ದೀವಿ ಅಂತಂದರೆ ಗ್ಯಾಪಲ್ಲಿ ಈ ಕಾಳು ಬೀನ್ಸನ್ನು ಹಾಕೋಣ ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಸೊ ಇದನ್ನ ಹಾಕಿದಾಗ ಹೇಗಾಗುತ್ತೆ ಅಂದರೆ ಇದು ಹೆಂಗೂ 1.5 ಮಂತಿಗೆಲ್ಲ ಬಂದಿರುತ್ತೆ, 1.5-2 ಮಂತ್ ಒಳಗೆ. ಸೊ ಅಷ್ಟರೊಳಗೆ ನಮಗೆ ಬೆಂಡೆಕಾಯಿನೂ ಆಲ್ಮೋಸ್ಟ್ ಆಲ್ ಕ್ರಾಪ್ ಮುಗೀತಾ ಬಂದಿರುತ್ತೆ. ಸೊ ಆ ಟೈಮಲ್ಲಿ ನಮಗೆ ಈ ಕಾಳು ಬೀನ್ಸ್ ಅನ್ನೋದು ರೆಡಿಯಾಗಿ ಸಿಕ್ಕಿರುತ್ತೆ. ಸೊ ಆದ ಕಾರಣ ಎಲ್ಲೆಲ್ಲ ಗಿಡ ಇಲ್ಲವೋ ನೋಡಿ, ಇಲ್ಲೊಂದು ಬಿಟ್ಟರೆ ನಮಗೆ ಇಲ್ಲೊಂದು ಗಿಡ ಬೆಂಡೆಕಾಯಿ ಇದೆ. ಸೊ ಇನ್ನು ಮಿಡ್ಲಲ್ಲೆಲ್ಲವನ್ನು ಸಹ ನಾವು ಈ ಕಾಳು ಬೀನ್ಸನ್ನು ನಾವು ಹಾಕ್ತಾ ಬಂದ್ವಿ ಅಂತಂದರೆ ಸೊ ಇದೊಂದು ಸ್ವಲ್ಪ ಇನ್ಕಮ್ನ ಸೃಷ್ಟಿ ಮಾಡುತ್ತೆ. ಮತ್ತು ಏನಕ್ಕೆ ಎರಡೆರಡು ಬೀಜ ಹಾಕಿದರೆ ಒಟ್ಟೊಟ್ಟಿಗೆ ಅಂತ ಕೇಳೋದಾದರೆ, ಇದು ಕಾಳು ಬೀನ್ಸ್ ಆಗೋದ್ರಿಂದ ಫುಲ್ಲು ಕಾಯಿ ಬಿಟ್ಟು ಹಣ್ಣಾದ ಮೇಲೇ ಕೀಳೋದ್ರಿಂದ ಸಿಂಗಲ್ ಸಿಂಗಲ್ ಗಿಡ ಇದ್ದರೆ ಸ್ವಲ್ಪ ಕಷ್ಟನೇ, ಆದರೆ ಕಾಯಿ ಚೆನ್ನಾಗಿ ಹಿಡಿಯುತ್ತೆ. ಆದರೆ ಡಬಲ್ ಡಬಲ್ ಗಿಡ ಇತ್ತು ಅಂದರೆ ನಾವು ಕೀಳೋದು ಸುಲಭ ಆಗುತ್ತೆ. ಆದ ಕಾರಣ ನಾವು ಡಬಲ್ ಡಬಲ್ ಬೀಜ ಹಾಕಿದ್ದೀವಿ. ಸೊ ಅದನ್ನು ಚೆನ್ನಾಗಿ ಹದ ಮಾಡ್ಕೊಂಡು ನೀರನ್ನು ಗಿಡದಲ್ಲಿ ಎರಡೆರಡು ಹಾಕಿದ್ರಿ ಅಂದರೆ ತುಂಬ ಬೆಟರ್. ಸೊ ನಾವು ಏನು ಬೆಂಡೆಕಾಯಿಗೆ ಸ್ಪ್ರೇ ಮಾಡ್ತೀವಿ ಅದೇ ಔಷಧಿನೂ ಸಹ ಇದು ತಗೊಳುತ್ತೆ. ಹಾಗೆಯೇ ಫಲನೂ ಸಹ ಹೇಗಿದ್ರೂ ಬೆಂಡೆಕಾಯಿ ಅಷ್ಟು ಕೊಡಲ್ಲ, ಬಟ್ ಕೆಲಸ ಮಾಡೋದಕ್ಕೆ ಮೋಸ ಇಲ್ಲದೆ ಇರೋ ರೀತಿ ಒಂದು ರಿವೆನ್ಯೂ ನಮಗೆ ಜನ್ರೇಟ್ ಮಾಡಿಕೊಡುತ್ತೆ ಅನ್ನೋದರಲ್ಲಿ ತಪ್ಪೇನಿಲ್ಲ. ಸೊ ಅದೇ ರೀತಿ ಇನ್ನು ಈ ರೈತರಿಗೆ ಮತ್ತೊಂದು ದೊಡ್ಡ ತೊಂದರೆ ಏನಪ್ಪ ಅಂತಂದರೆ ಕಾಡು ಪ್ರಾಣಿಗಳದ್ದು. ನೋಡಿ, ಚೆನ್ನಾಗಿ ಬಂದಿರೋಂಥ ಬೆಂಡೆ ಗಿಡ, ಈ ಥರ ಇರುವಂಥ ಬೆಂಡೆ ಗಿಡನ ಜಿಂಕೆ ಬಂದು ಈ ಥರ ತಿಂದು ಹೋಗಿದೆ. ಸೊ ಸುಮಾರಷ್ಟು ಗಿಡಗಳನ್ನು ಜಿಂಕೆಗಳು ಸ್ವಲ್ಪ ಹಾನಿ ಮಾಡಿದೆ. ಸೊ ಅದನ್ನೆಲ್ಲ ನಾವು ಹೇಳ್ತಾ ಹೋದರೆ ತುಂಬಾ ಆಗುತ್ತೆ ರೈತರ ಪಾಡು. ಸೊ ರೈತರು ಯಾರೆಲ್ಲ ನೀವು ಈ ಸರಿ ನಮ್ಮ ಚಾನಲ್ನ ನೋಡ್ಕೊಂಡು ತರಕಾರಿನ ಬೆಳೀತಾ ಇದ್ದೀರಾ, ತರಕಾರಿ ಕರೆಕ್ಟಾಗಿ ಬಂದಿಲ್ಲ ಅಂತಂದರೆ ದಯವಿಟ್ಟು ನೀವು ಈ ಕಾಳು ಬೀನ್ಸಿಗೆ ಹೋಗ್ಬೋದು. ಅದಿಲ್ಲ ಅಂದರೆ ಜವಳಿಕಾಯಿ ಅಂತಲೂ ಒಂದು ಸೀಡ್ಸಿಗೆ ಹೋದ್ರಿ ಅಂತಂದರೆ ಒಂದೊಳ್ಳೆ ರೆವೆನ್ಯೂನ ಜನ್ರೇಟ್ ಮಾಡಿಕೊಡುತ್ತೆ ಅನ್ನೋದರಲ್ಲಿ ಮರುಮಾತಿಲ್ಲ. ಸೊ ದಯವಿಟ್ಟು ಜಾಗನ ಖಾಲಿ ಬಿಡೋಕೆ ಹೋಗ್ಬೇಡಿ ಅಥವಾ ಬೆಳೆನ ನಾಶಪಡಿಸೋಕೆ ಹೋಗ್ಬೇಡಿ. ಏಕೆಂತಂದರೆ ಬಂದಷ್ಟು ಬರಲಿ, ನಾವು ಬೆಳೆ ಅನ್ನೋದನ್ನು ಕೈ ಬಿಡೋಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಎತ್ತು ಮಕ್ಕಳನ್ನ ಯಾರೂ ಸಹ ಕೈ ಬಿಡಲ್ಲ. ಹಾಗೆಯೇ ಬೆಳೆನೂ ಸಹ ಸುಮಾರಷ್ಟು ರೈತರು ಬಿಡಲ್ಲ, ಬಟ್ ಕೆಲವೊಬ್ಬರು ಲೇಜಿನೆಸ್ಸಿಂದಾಗಿ ನಾವು ಹಾಕಿದಷ್ಟು ಬಂದಿಲ್ಲ ಬಿಡಿ, ಇನ್ನೇನು ತಲೆ ಕೆಡಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಬಿಟ್ಬಿಡ್ತಾರೆ. ಸೊ ಆ ತಪ್ಪನ್ನ ನೀವು ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ನೀವು ಬೆಳೆದಂಥ ಬೆಳೆನ ಕಂಟಿನ್ಯೂ ಮಾಡಿ ಕಂಪ್ಲೀಟ್ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಪಡಿ. ಪರ್ಯಾಯ ವ್ಯವಸ್ಥೆಗಳು ಇದ್ದೇ ಇರುತ್ತೆ. ಸೊ ಅದನ್ನು ನೀವು ಫೈಂಡ್ ಔಟ್ ಮಾಡ್ಬೋದು. ಸೊ thank you friends. ರೈತಾಪಿ ವರ್ಗದ ಯಾವುದೇ ಥರ ಮಾಹಿತಿಗೋಸ್ಕರ ನಮ್ಮ ಚಾನಲಲ್ಲಿ ಇದೇ ಥರ ಹೆಚ್ಚಿನ ಸಂದೇಶಗಳನ್ನು ಕೊಡ್ತಾನೆ ಇರ್ತೀವಿ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಬೆಲ್ಲೈಕನ್ನ ಟಚ್ ಮಾಡಿ. ಆಗ ನಾವು ಹಾಕೋಂಥ ವಿಡಿಯೋಗಳು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.